ಕಾರ್ಬಾರ ಮಾಡ್ತಾನಂದ್ರ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳು.
ಹ್ಞೂ.
ನನ್ನ ಊರ ಬೇರೆ, ನಿನ್ನ ಊರಾಗ ಬಂದ ನನ್ನ ಕೈಯಾಗೆ ಶಾಂತಿ ಆಗೈತಿವ.
ಹಾ ಹಾ ಏನ್ ಮಾಡ್ತೀರಿ? ಹಾ ಹಾ ಏನ್ ಮಾಡ್ತಾನ?
ಮೂಲೇನ ಪಿಸಿವು ಬತ್ತ ಕಣದಾಳ ಗಂಡನ ಕೈಯಾಗ.
ಹ್ಞೂ ರಾತ್ರಿ ಬಂದು ಬಾಗಲ ಬಡಿತಾನತ್ತ ಮತ್ತ.
ಹಾ, ಕೆರು ತಗೊಂಡು ಮಾರಿ ಒಯ್ತಾರ ಬಡಿಲ ಬಾಗಲ.
ಏ ಇಲ್ರಿ, ರಾತ್ರಿ ಅಕಸ್ಮಾತ್ ಬಾಗಲ ತೆಗಿಲಿಲ್ಲ ಅಂದ್ರ ಅದ ಜೀಪ್ ಐತಿ ಆ ಕಡೆ ಹೋಗೋದು ಮತ್ತ. ನಾ ಬಾಗಲ ತೆಗಿಲಿಲ್ಲ ಅಂದ್ರ ಅದ ಜೀಪ್ ತಗೊಂಡ್ ಆ ಕಡೆ ಮತ್ತ.
ಏ ತಮ್ಮ, ಹತ್ತು ಸಲ ಹತ್ತು ದಿವಸ ನಾ ಹೊರಗಿದ್ದ ಬಂದಂಗ ಹೆಣ್ಮಗಳು ನೀ ಇದ್ದು ಬರ್ತೀನಿ ಅಂತ ಕೇಳ್ತಾನವ.
ಹಾ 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 ಹ್ಞೂ ಕೇಳ್ತಾನು.
ನೀ ಅಂದಂಗ ನಾವೊಂದು ಮಾತು ಕೇಳ್ತಾನೆ ನಿನಗ.
ಹೆಂಗ?
ಈಗ ಹತ್ತು ದಿವಸ ಹೊರಗೆ ನೀ ನಿಂತು ಬರ್ತಿ, ಕಬಲು ಕೊಡುನು.
ಹಾ ಹಾ ಹೌದೌದ್ರಿ.
ಹತ್ತು ದಿವಸ ನೀ ರೂಮ್ ಮಾಡಿ ಬರ್ತಿಪ್ಪ ಹೊರಗೊಂದ.
ಹಾ
ಏನೋ ಹುಡುಗಿ ಸಂಗಟ ರೂಮ್ ಮಾಡಿ ಬಂದಿರ್ತೀವೋ, ಏನ ನಿನ್ನಂತ ಒಂದು ಹುಡುಗನ ಸಂಗಟ ರೂಮ್ ಮಾಡಿ ಬರ್ತೀವೋ?
ಹಾ ಏ ಒಂದ್ ಹುಡುಗಿ ಸಂಗಾಟ ಮಾಡಿ ಬಂದಿರ್ತಾನವ.
ಅಲ್ಲಿ ಆದ್ರೂ ನಾನಲ್ಲ, ಅಲ್ಲಿ ಆದ್ರೂ ನಾನ, ಮನ್ಯಾಗಾದ್ರೂ ನಾನ, ಹೊರಗಾದ್ರೂ ನಾನ.
ಹ್ಞೂ ಅಲ್ಲಾದ್ರು ನೀವ ಏನ್ ಅಲ್ಲಿ ಏನ್ ಮಾಲಕ ತೊಂದಿರ್ತೀಯ ಲಾಜಿಂಗ್ದಾಗ? ಇಲ್ಲೇ ಅದಾನ್ರಿ.
ನೀನು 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 ಏನತ್ತ?
ಮತ್ತೊಂದ್ ಮಾತು ಹೇಳ್ತಾನ ಕೇಳ ಪಿಸ್ಗನ್ ಪೀರಿ.
ಅಲ್ಲ, ನೀನು ಅದ ಪೀರಿ ಒಳಗ ಎಲ್ಲ ಜಾಗ ಹುಟ್ಟ್ಯದ ಗೊತ್ತಿಲ್ಲ.
ಅದಕ್ಕ ನಮ್ಮ ಮಂದೇವಾಡಿ ಗುರುಗಳು ಹೇಳ್ಯಾರಲ್ಲ. ಹೌದ್ರಿ.
ನೀನು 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 ನೆತ್ತಿ ಮ್ಯಾಗ ಕಾಲು ಕೊಟ್ಟು ಹೋಗುವ ನೀನು ಮಸಬಿನಾಳ ಊರಿಗೆ.
ಹ್ಞೂ
ಕಾಲಾಗಿಂದ ಒಂದು ಕೀಡಿದಿ, ಎಟ್ಟು ಒದ್ದಾಡ್ಲಕತ್ತಿದಿ.
ಹಾ ಏನ್ ಹೇಳತ್ತಾನು?
ಏನ್ ಹೇಳ್ತಾನ ತಮ್ಮ?
ಹಾ ಏನ್ ಹೇಳ್ತಾನ?
ಏ ಎದ್ದ ತಕ್ಷಣ ಬಹಳ ಹುದಲಕ ಬಿದ್ದಾನ್ರಿ ಹುಡುಗ.
ಹೆಂಗ ಹೆಂಗ?
ನಾವು ಶಾಂತಿ ತಂದು ಕೊಟ್ಟಾಗ ನಾವು ಅಡಿಗೆ ಮಾಡ್ತೀರಿ,
ಹ್ಞೂ ಅಪ್ಪ ತಂದ ಕೊಟ್ಟಾಗನ ಮಾಡ್ತಿದ್ರಿ ಅಂತ ಹೇಳ್ತಾನು.
ಇರ್ಲಿಕ್ಕ ಗಪ್ಪ ಇರ್ತಿದ್ವಿ ನಾವು ಮನ್ಯಾಗ.
ನೀವು ಅನ್ಕತಕ ಗಪ್ಪ ಇದ್ರಿ ಅತ್ತ.
ಹುಚ್ಚ ಪ್ಯಾಲಿ ನಿನಗಿನ ಮಳ ಬಿಟ್ಟಿಲ್ಲನ?
ಹಾ ಹೆಂಗ?
ಏ ಯಾರ ಮನೆ ಅಂದ್ರೆ ಬಂದು ನಾ ಇದ್ದದ ಊರು ಬೇರೆ, ನಿನ್ನ ಊರಾಗ ಬಂದ ನಡ ಮನ್ಯಾಗ ಕೂತ್ಕೊಂಡ ನಾ ಕಾರ್ಬಾರ ಮಾಡ್ತಾನಂದ್ರ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳು.
ಹಾ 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 ಹಾ
ನನ್ನ ಊರ ಬೇರೆ, ನಿನ್ನ ಊರಾಗ ಬಂದ ನನ್ನ ಕೈಯಾಗೆ ಶಾಂತಿ ಆಗೈತಿವ.
ಹಾ ಹಾ ಏನ್ ಮಾಡ್ತೀರಿ? ಹಾ ಹಾ ಏನ್ ಮಾಡ್ತಾನ?
ಮೂಲೇನ ಪಿಸಿವು ಬತ್ತ ಕಣದಾಳ ಗಂಡನ ಕೈಯಾಗ.
ಹಾ
ಹಾ, ಉಪ್ಪಾಗೈತಿವ.
ಹಾ ಓಡಿ ಹೋಗದ.
ಬಿಡಾಡಿ ನಾಯಿ ಇದ್ದಂಗ ನನ್ನ ಕೈಯಾಗ ಸುಮ್ಮ ನಾಯಿ ಕುನ್ನಿಗತ್ಲೆ ಓಡಾಡೋದದ ನಿನ್ನ ಕೆಲಸ.
ಹಾ ಹಾ
ಆಟ ಆಡ್ಸುದು ನಿನ್ನ ಒಂದು ಬಳ್ಳಿನ್ಯಾಗ ಆಟ ಆಡ್ಸುವಲ್ ನಿನ್ನ.
ಹೌದೌದು.
ಎಲ್ಲಿದ್ ಯಾರ ಮನೆ ಅಂದ್ರೆ ಬಂದ ನಿನ್ನ ಮನ್ಯಾಗ ಬಂದ ನಿನ್ನ ಮೇಲೆ ಕಾರ್ಬಾರ ಮಾಡ್ತಾನಂದ್ರ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳು ಲಕ್ಷ್ಮಣ.
ಏ ಇವ್ ಶಾಂತಿ ತಂದು ಕೊಡಬೇಕ.
ಸಂತಿ ತಂದು ಕೊಟ್ಟೆ, ಸಂತಿ ತಂದು ಕೊಟ್ಟ ಬಳಕ ತಮ್ಮ ಮತ್ತ ಇದಿಟ್ಟೆಲ್ಲ ಮಾಡ್ರು ಇದೇನ ಅದು ಡೈರೆಕ್ಟ್ ಇದ್ರ ಬಾಯಾಗ ಬೀಳ್ತತೇನ ಅದು ಹೋಗಿ ಸಂತಿ ತಂದು ಕೊಡ್ತದ.
ಹಾ ಹಾ ಕೊಡಬೇಕಾಗ್ತದ್ರಿ. ಹಾ ಹೆಂಗ ಆಗ್ತದ? ಹಂಗ ಹೆಂಗ? ಹಾ
ಅಡಿಗೆ ಮಾಡವ್ರ ನಾವ.
ಹಾ ಹಾ ಹಾ
ಹಾ, ಏನದ ಖಾರ ಆಗೈತೋ, ಏನೋ ಉಪ್ಪಾಗೈತೋ, ಏನೋ ಸಪ್ಪಗೈತೋ, ಏನೋ ಹುಳಿ ಐತೋ,
ಹ್ಞೂ ಯಾರ ನೆಕ್ಕಿ ನೋಡ್ತಾರ ಇದನ್ನ?
ಅದನ್ನೆಲ್ಲ ನೋಡಿ ಅಡಿಗೆ ಮಾಡಿ ತಿರುವ್ಯಾಡಿ ನಾವು ಕೈಯಾಗ ಹಾಕೊಂಡು ನೆಕ್ಕಿ ನೋಡಿ ಅದ ಎಂಜಲ ಸೌಂಟ ಬೊಗಣ್ಯಾಗ ಹೋಗದ.
ಅವಾಗ ಹ್ಞೂ
ಇದು ಕೂತಿರ್ತೈತಿ ನೋಡ್ರಿ ಪತ್ರೊಳೆ ಹಾಸ್ಕೊಂಡು ಹೊರಗೆ ನನಗಟ್ಟ ನೀಡ್ರಲಿ.
ಹ್ಞೂ ಹೆಂಗಸ್ರಿ ಅಂದ್ರಾತಿ ನಾ ಇವು
ನನ್ನ ಹೆಂಗ್ಲಾತಿರೋ ತಂಗಳ ತುಕಡಿ ನನಗ ದೊಡ್ಡದಾಗಿತ್ತೆ ನೀ ಎದರಾಗ ದೊಡ್ಡದು
ಅಪ್ಪ ದೊಡ್ಡವ ಎಲ್ಲಿ ದೊಡ್ಡ ಅಪ್ಪ?
ಅದನ್ನೆಲ್ಲ ಬಿಟ್ಟನ್ರಿ. ಕುಸ್ತಿ ಯಾವರ್ಕ್ ಬಂದ ನೋಡ್ರಿ, ಎಲ್ಲ ಬಿಟ್ಟು.
ಏ ಅದನ್ನ ನಿರ್ವಾತ ಯಾಕ್ರಿ ಖರೆ? ಸಂತಿ ತಂದು ಕೊಡಬೇಕ್ರಿ, ಸಂತಿ ತಂದು ಕೊಡ್ಬೇಕು, ಉಪ್ಪು ತಂದು ಕೊಡ್ಬೇಕು, ಎಲ್ಲ ತಂದು ಕೊಡ್ಬೇಕು.
ಹೌದ್ರಲ್ಲ? ಅಂದ್ರನ
ಕೊಡ್ಲಿಲ್ಲ ಅಂದ್ರ ಚಂಜೆ ಮಾಡಿ ವ್ಯವಸ್ಥೆ ಬಂದ್ ಆಗ್ತತಿ.
ಎದರದು
ರೊಟ್ರಿ ಊಟದ ನೀವ್ ಏನಾರ ತಿಳ್ಕೊತಿರ್ಲ, ಚಂಜೆ ಮಾಡಿ ವ್ಯವಸ್ಥೆ ಅಂದ್ರ ನೀವು ಬೇರೆ ಗೊತ್ತಿರ್ಲ.
ಹ್ಞೂ ಅದ ನಿಮ್ಮತ್ತ ಚಂಜಿ ಬಾಕ್ರಿ ಬಂದಾಗ್ತತಿ ಅಂದಿ. ಅದಕ್ಕ ನೀವಪ್ಪ ಯಾವ ಊಟ?
ಹ್ಮ್, ಚಂಜೆ ಮಾಡಿ ಊಟ ಬಂದ್ ಆಗ್ತತ್ರಿ. ಇದು ಹೊಟ್ಟೆ ಊಟ್ರಿ, ಆ ಊಟ ಅಲ್ರಿ.
ಹರೇ ಹಾ ಆದಿಯಲ್ಲಿ ಎದ್ದಕ್ಕೆ ನನ್ನ ಹೆಣ್ಣ ಅನಾದಿಗೆ ತಾಕೊಟ್ಟಳು, ಅನಾದಿಗೆ ತಾಕೊಟ್ಟಳು ಬಣ್ಣ. ಏ ಆದಿ ಅನಾದಿ ಬಾಡ್ಯ ಬಣಾದಿ ಮಾಡ್ಯಾಳೋ ನಿರ್ಮಾಣ, ತಾಯಿ ಕೊತ್ತ ಮಾಡ್ಯಾಳೋ ಅವ್ವ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ನಿರ್ಮಾಣ
ಏ ಆದಿ ಅನಾದಿ ಬಾಡ್ಯ ಬಣಾದಿಗೆ
ಮಾಡ್ಯಾಳೋ ನಿರ್ಮಾಣ,
ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ, ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ. ಸೊನ್ನೆ ಮಾ ಸೊನ್ನೆ ಅದಕ್ಕೆ ಹೆಣ್ಣ, ಆದಿ ಸೊನ್ನೆಗಾಧಾರದಕ್ಕೆ, ಆದಿ ಸೊನ್ನೆಗಾಧಾರದಕ್ಕೆ ಹೆಣ್ಣ. ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಹೆಚ್ಚಾತವನ್ನೇ ಮಾಡ್ಯಾಳೋ ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ, ತಾಯಿ ಕೊತ್ತ
ನಿರ್ಮಾಣ, ಮಾಡ್ಯಾಳೋ ನಿರ್ಮಾಣ.
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಹೆಚ್ಚಾತವನ್ನೇ ಮಾಡ್ಯಾಳೋ ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ನಿರ್ಮಾಣ,
ಸೊನ್ನೆ ಮಾ ಸೊನ್ನೆ ಅದಕ್ಕೆ ಹೆಣ್ಣ, ಆದಿ ಸೊನ್ನೆ ಅದಕ್ಕೆ ಆದ ಸೊನ್ನೆಗಾದರ ಅದಕ್ಕೆ ಅಣ್ಣ. ಏ ಮೂರು ಮಂದಿನ ಹುಟ್ಟಿಸಿ ತಾಯಿ ಮಾಡ್ಯಾಳೋ ರಕ್ಷೆ, ಮೂರು ಮಂದಿನ ಮಾಡ್ಯಾಳೋ ಜ್ವಾಪನ, ಗಂಡ ಹಾಡನ ಮಾಡ್ಯಾಳೋ ಜಾಹೀರಾತ ತಣಿಯ ಪಟ್ಟಣ ಹೋಗಿ ಶ್ರೀದೇವಿಯ ಹೋಗಿ ಹೇಳಿ ಶ್ರೀದೇವಿಯ ಚರಣ. ಏ ಕಂದವಾಸುನ ಚಂದದ ಕವಿಗಳು
ಹೊಳಗ ಬಾನ ಎದೆಯಾಗ ಹೊಳಗ ಬಾನ ಮೋದಿಗ ಗಂಡ ಹಾಡ ಬಾನ.
ಬರಾರ ಬಡ ಬಡ ಮೋತಿ ಹೊಡೆದಂಗ ಬಾಣ, ಎದ್ಯಾ ಹೊಡೆದಂಗ ಬಾಣ. ಕಂದವಾಸುನ ಚಂದದ ಕವಿಗಳು
ಹೊಳಗ ಬಾನ ಬರರ ಮೋದಿ ಹೊಳಗ ಬಾನ ಗಂಡ ಹಾಡ ಟೋದೆ ಹೊಳಗ ಬಾನ.
ತಮ್ಮ
ಹಾ
ಏನ ಹೇಳತ್ಯಾರಪ್ಪ ಮತ್ತ?
ಹಾ ಮತ್ತೇನ್ ಹೇಳತ್ತಾನ್ರಿ?
ಹಾ, ಶಕ್ತಿ ಸಾಮಾನ ಸರಿಯಲ್ಲ ಏನಂತ ಹೇಳಿ?
ಹಾ ಹೇಳತಾನು. ಶಕ್ತಿ ಸಾಂಬನ ಸರಿಯಲ್ಲ ಅಂತ ಹೇಳತಾನ.
ಹಾ, ಗುರು ಮಾರ್ಗದಲ್ಲಿ ಇಲ್ಲ ಅಂತ ಹೇಳತ್ಯಾರ ನೋಡಿಪ್ಪ.
ಗುರು ಮಾರ್ಗದಲ್ಲಿ ಹಿರಿಯರ ಬಲ್ಲರು ಪರಬಾರ ಐತಿ ನೋಡ ಗುರು ಖೀಲ, ಹೆಚ್ಚ ಕಡಿಮೆ ಅನ್ನ ಬಾರದಂದರ
ಹೌದು ಹೌದು, ಶಕ್ತಿ ಸಾಂಬನ ಸರಿಯಲ್ಲ, ನಮ್ಮ ಜೋಡಲ್ಲ.
ಹಾ ಸಾಂಬನ ಜೋಡಲ್ಲ ಅಂತ ನಿಮಗೆ ಹೇಳ್ತಾನ.
ಹುಚ್ಚ ಪೇಲಿ ಧಾರವಾಡ ಗುಳಿಗೆ ಮುಗ್ದವ, ನಿನಗ್ ಕಣದಾಳದವ.
ಹೋ ಯಾಕ?
ಸಾಂಬಾನ ಜೋಡಲ್ಲ ಅಂತ ನೀ ಹೇಳ್ತಿ, ಶಕ್ತಿ ನನಗ ಜೋಡ್ಬೇಕಂತ ಅರ್ಧ ಶರೀರ ಕೊಟ್ಟ ಅರ್ಧ ನಾರೇಶ್ವರಿ ಕೂತ ನಿನ್ನ ಪರಮಾತ್ಮ.
ಹಾ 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 ಇದ ಪರಮಾತ್ಮನ, ಆ ಪರಮಾತ್ಮ ಕೊಟ್ಟಾನ.
ಇದ ಪರಮಾತ್ಮನ ಇವ ಅವಟ ಅರ್ಧ ಕೊಟ್ಟನ ತಮ್ಮ, ಅರ್ಧ ಕೊಟ್ಟ ಅರ್ಧ ನಾರೇಶ್ವರಿ ಆಗಿ ನಾವು ಅರ್ಧ ಕೊಟ್ಟನ.
ಈ ಖಾನದ ಪರಮಾತ್ಮ, ಈ ಖಾನದ ಪರಮಾತ್ಮ, ಹಾ ಈ ಪರಮಾತ್ಮ
ಇವ ಆದ್ರನ ಪೂರ ಕೊಡ್ತಾನ ಹೋಗುಗುಡ್ದ ಇನ್ನ. ಅವ ಅರ್ಧ ಕೊಟ್ಟ ನೀವು ಪೂರ ಕೊಡ್ಲಾಕ ಬೇಕ.
ಹಾ
ಹ್ಞೂ ಹೇಳ್ತಾನ ನೋಡ್ರಿ, ಇವಂಗ ಹತ್ತು ಲಗ್ನ ಆಗ್ಲಕ್ ಪರ್ಮಿಷನ್ ಐತತಿ ಇವಂಗ.
ಹೋ
ಹ್ಞೂ, ಇವನ್ ಮಾತು ಕೇಳಿ ನೀವು ಹಾಕೋತ ಹೋಗ್ರಪ್ಪ, ಇವ್ ಬುದ್ಧಿ ಹೇಳಕ್ ಬಂದಿಲ್ರಿ ಇಲ್ಲಿ
ಹ್ಞೂ ಹತ್ತು ಲಗ್ನ ಆಗ್ತಾರ್ದ.
ತಮ್ಮ.
ಹಾ ಹಾ ಯಾಕ ಹತ್ತು ಲಗ್ನ ರೀ?
ಇವಂಗ ಏ ಲಕ್ಷ್ಮಣ, ಮಾತು ಮಾತಾಡಿದ್ರ ಅವ್ರ ಸಂಸಾರದೊಳಗ ಅಡೆತಡೆ ಆಗಿದ್ರು ಸಂಸಾರ ಸುದ್ದಾಗಿ ಹೋಗಿರ್ಬೇಕು ಅಂತ ಮಾತು ಹೇಳು.
ಹಾ ಹಾ ಏನಾಗ್ತದ? ಹಾ
ಇದು ಶಿವಶಕ್ತಿ ವಾದದೊಳಗ.
ಹೌದು ಹೌದು.
ಇವನದಾಗದ ಬೇರೆ ರೀ.
ಇವನದಾಗ ಹೆಂಗ?
ಮನ್ಯಾಗ ಒಂದ ಲಗ್ನ ಮಾಡ್ಕೊಂಡ್ರೆ ನನ್ನ ಮತ್ತೆ ಮತ್ತೊಂದು ಮನೆಗೆ ಹನಿಕೆ ಹಾಕರ್ಲೇನೋ ಲೆಕ್ಕದ ಇವಂದು.
ಹೋ
ಅಲ್ಲ ನಿನ್ನ ಕಾಚರ ಕಂಪನಿ.
ಇವ್ ಹತ್ತು ಲಗ್ನ ರೀ ಆಗ್ಬೇಕಾದ್ರೆ ಯಾರನ್ನ ಆಗ್ತಾನು?
ಒಂದ್ ಲಗ್ನ ಆದಿ, ಎರಡಾದಿ, ಮೂರಾದಿ, ನಾಲ್ಕಾದಿ, ಐದಾದಿ, ಏನಿಂದ ಹತ್ತಾಗ ಹತ್ತಾದ್ರೂ ನನ್ನಂಥದೊಂದು ಗೊಂಬಿನ ಆಗಬೇಕು.
ಹಾ ಹಾ ನಿಮ್ಮ ಮಾತದ ಗೊಂಬಿ ಬೇಕಾ?
ನಿಂದ ಹತ್ತು ಲಗ್ನ ಆದ್ರೂ ನನ್ನಂಥದ ಬೇಕಲ್ಲ.
ಹ್ಞೂ, ಯಾಕ ಅಲ್ಲೇ ಹಿಂದಿ ಇಬ್ಬರು ಮಂದಿ ಎಷ್ಟ್ರ ಅದಾರಲ್ಲ ಅಲ್ಲೇ ತಗೋಲ್ಲ ಅವ್ರ ಮದುವೆಯಾಗ, ಹಿಂದ ಖುಲ್ಲ ಅದಾರಲ್ಲ ಅವ್ರ.
ಆ ಕುಲ್ಲ ಇದ್ದವ್ರ ನಾಗತಿಯ ಅವ್ರಕೆ ಮೊದಲು ಮಾಡ್ಕೊಂಡು ಅವ ಹಲಿಗೆ ಹೊಡೆದಿರ್ತಾನ ತಮ್ಮ ಇವ.
ಹಾ ಹಾ ಹಾ
ಏ ನೀ ಒಂದಾಗು, ಹತ್ತಾಗು, ಇಪ್ಪತ್ತಾಗು, ನೀ ಎಷ್ಟಾದ್ರೂ ಮತ್ತೆ ನನ್ನಂಥದೊಂದು ಹೆಣ್ಣಿನ ಲಗ್ನ ಆಗಬೇಕು.
ಹಾ ಎಷ್ಟಾಗ್ತೀಯ ಖರೆ? ಹಾ
ಮತ್ತೊಂದು ಮಾತು ಹೇಳ್ದ, ಇವ ಎರಡೆರಡು ದಿವ್ಸ ಹೊರಗೆ ನಿಂತು ಬರ್ತಾನತ್ತ ತಮ್ಮ.
ಏನತ್ತ? ಹ್ಞೂ, ಹತ್ತು ದಿನ ನಿಂತು ಲಾಜಿಂಗ್ ಮಾಡಿ ಬರ್ತಾನತ್ತಿವ.
ನಾ ಹತ್ತು ದಿವಸ ಹೊರಗೆ ನಿಂತು ರೂಮ್ ಮಾಡಿ ಬರ್ತನೋ, ಹಂಗ ನೀ ಹೆಣ್ಮಗಳು ಹೋಗಿ ರೂಮ್ ಮಾಡಿ ಬರ್ತೀನಂತ ಕೇಳ್ತಾನ.
ಹಾ ರಾತ್ರಿ ಬಂದು ಬಾಗಲ ಬಿಡ್ತಾನತ್ತ ಮತ್ತ.
ಕೆರು ತಗೊಂಡು ಮಾರಿ ಒಯ್ತಾರ ಬಡಿಲ ಬಾಗಲ.
ಏ ಇಲ್ರಿ, ರಾತ್ರಿ ಅಕಸ್ಮಾತ್ ಬಾಗಲ ತೆಗಿಲಿಲ್ಲ ಅಂದ್ರ ಅದ ಜೀಪ್ ಐತಿ ಆ ಕಡೆ ಹೋಗೋದು ಮತ್ತ. ನಾ ಬಾಗಲ ತೆಗಿಲಿಲ್ಲ ಅಂದ್ರ ಅದ ಜೀಪ್ ತಗೊಂಡ್ ಆ ಕಡೆ ಮತ್ತ.
ಏ ತಮ್ಮ, ಹತ್ತು ಸಲ ಹತ್ತು ದಿವಸ ನಾ ಹೊರಗಿದ್ದ ಬಂದಂಗ ಹೆಣ್ಮಗಳು ನೀ ಇದ್ದು ಬರ್ತೀನಂತ ಕೇಳ್ತಾನವ.
ಹಾ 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 ಹ್ಞೂ ಕೇಳ್ತಾನು.
ನೀ ಅಂದಂಗ ನಾವೊಂದು ಮಾತು ಕೇಳ್ತಾನೆ ನಿನಗ.
ಹೆಂಗ?
ಈಗ ಹತ್ತು ದಿವಸ ಹೊರಗೆ ನೀ ನಿಂತು ಬರ್ತಿ, ಕಬಲು ಕೊಡುನು.
ಹಾ ಹಾ ಹೌದೌದ್ರಿ.
ಹತ್ತು ದಿವಸ ನೀ ರೂಮ್ ಮಾಡಿ ಬರ್ತಿಪ್ಪ ಹೊರಗೊಂದ, ಯಾನ ಹುಡುಗಿ ಸಂಗಟ ರೂಮ್ ಮಾಡಿ ಬಂದಿರ್ತೀವೋ, ಯಾನ ನಿನ್ನಂತ ಒಂದು ಹುಡುಗನ ಸಂಗಟ ರೂಮ್ ಮಾಡಿ ಬರ್ತೀವೋ?
ಹಾ ಹಾ ಏ ಒಂದು ಹುಡುಗಿ ಸಂಗಾಟ ಮಾಡಿ ಬಂದಿರ್ತಾನವ.
ಅಲ್ಲಿ ಆದ್ರೂ ನಾನಲ್ಲ, ಅಲ್ಲಿ ಆದ್ರೂ ನಾನ, ಮನ್ಯಾಗಾದ್ರೂ ನಾನ, ಹೊರಗಾದ್ರೂ ನಾನ.
ಹ್ಞೂ, ಅಲ್ಲಾದ್ರು ನೀವ ಏನ್ ಅಲ್ಲಿ ಏನ್ ಮಾಲಕ ತೊಂದಿರ್ತೀಯ ಲಾಜಿಂಗ್ದಾಗ? ಇಲ್ಲೇ ಅದಾನ್ರಿ.
ನೀನು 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 ಏನತ್ತ?
ಮತ್ತೊಂದ್ ಮಾತು ಹೇಳ್ತಾನ ಕೇಳ ಪಿಸ್ಗನ್ ಪೀರಿ.
ಅಲ್ಲ, ನೀನು ಅದ ಪೀರಿ ಒಳಗ ಎಲ್ಲ ಜಾಗ ಹುಟ್ಟ್ಯದ ಗೊತ್ತಿಲ್ಲ.
ಅದಕ್ಕ ನಮ್ಮ ಮಂದೇವಾಡಿ ಗುರುಗಳು ಹೇಳ್ಯಾರಲ್ಲ, ಜಗ ಎಲ್ಲ ಹುಟ್ಟ್ಯದ ಸೀರ್ಯಾಗ.
ಅದಕ್ಕೆ ಏನ್ ಹೇಳ್ಯಾರಪ್ಪ? ನಿನಗೇನೋ ಗೊತ್ತ ಪಿಚ್ಚಗಣ ಪೀರಿಯಾಗ?
ಹ್ಞೂ, ಕಣದಾಳ ಪೀರ್ಯ.
ಶಾ ಹಾ ಹಾ ಶಾಸ್ತ್ರ ಪುರಾಣದ ಅರ್ಥ ತಿಳಿದೈತಿ ಅನ್ನ ಕೇಳಿದ್ರ ಧಾರ್ಯಾಗ.
ಹೌದ್ ಹೌದ,
ಚೆಲ್ಲ ಪಿಲಿ ಆಗಬೇಡ ಚೇರಿಯಾಗ,
ಅಲ್ಲೇ ನಿನ್ನ ಕಣದಾಳ ಊರಾಗ,
ನಿನ್ನಂತ ಹುಳ ಲಕ್ಷ ಚೌರ್ಯಾಸಿ ಹುಟ್ಟ್ಯಾವ ಶರೀರ ಎಂಬ ಸೀರ್ಯಾಗ.
ಇದೇ ನಮ್ಮ ಘಾಗ್ರಿಯಾಗ. ಇಲ್ರಿ.
ತಮ್ಮ
ಹಾ ಹಾ
ಹಂಗಿರಂಗಿಲ್ಲದು.
ಹೆಂಗ್ರಿ?
ಏನ ಇರ್ಲಿ, ಒಟ್ಟು ಶರೀರ ಎಂಬ ಸೀರೆ ಇದ್ದಾಗನ ಅಂಡಜ ಪಿಂಡಜ ಜಲಜ ಉದ್ಬೀಜ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಶರೀರ ಎಂಬ ಸೀರ್ಯಾಗ ಹುಟ್ಟಬೇಕಾಗ್ಯದ.
ಹಾ ಹಾ ಏ ಶರೀರ ಬೇಕ್ರಿ. ಹೌದೌದ್ರಿ.
ಇದನ್ನು ಬಿಟ್ಟ ಕಡಿಯಾಕಿಲ್ಲ.
ಹಾ ಹಾ ಇನ್ನೊಂದು ಕೇಳತ್ತಾನ್ರಿ, ನೀವು ಹಣಿ ಮ್ಯಾಗ ಕುಂಕುಮ ಹಚ್ತೀರಿ, ಇದು ಗಾಂಡಂದ ಆತ.
ಹ್ಞೂ, ಇದನ್ನೆಲ್ಲ ಬಿಟ್ಟನ ತಮ್ಮ. ಏನ? ಹಾ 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 ಹಾ
ಇನ್ ಇಲ್ಲಿ ಒಂದ್ ಹಚ್ತೀರಿ, ಇದು ಯಾವ ಗಾಂಡಂದ ಆತ ಕೇಳ್ತಾನ ನೋಡ್ರಿ.
ಹ್ಞೂ, ನೆತ್ಯ ಕುಂಕುಮ ಹಚ್ತೀರ, ಅಲ್ಲಿ ಯಾವ ಗಂಡದನಂತ ಕೇಳ್ತಾನವ ತಮ್ಮ.
ನನಗೂ ಒಂದ್ ಜರ ಸಂಶಯ ಬರ್ತೈತ್ರಿ.
ಅವ ಅದ್ನ ಒಂದ ನಾವ್ ಇನ್ನೊಂದು ಇನ್ನೊಂದು ನಾವು ಖರೆ ಅವನ ಬಗ್ಗೆ ಬಿಟ್ಟಾನ.
ಯಾವ್ದ್ರಿ?
ಹಣಿ ಮ್ಯಾಗ ಕುಂಕುಮ ಇಡ್ತಾರಿ, ಅಲ್ಲಿ ಒಬ್ಬ ಗಂಡದನು, ಮತ್ತೆ ನೆತ್ಯಾಗ ಓದಿಸ್ತೀರಿ, ಅಲ್ಲಿ ಯಾವ ಗಂಡದನ ತಿಟ್ಟು ಕೇಳ್ಯಾನ.
ಹಾ ಹಾ ಹ್ಞೂ, ಇವ್ ಕಿವ್ಯಾಗ ಹಚ್ತಾನ್ರ, ಇವಾಗ ಯಾವ ಗಾಂಡ?
ಇವ್ ಕಿವ್ಯಾಗ ಕಿವಿ ಎರಡು ಕಿವಿ ಹೆಚ್ಚಿರ್ತಾನ್ರಲ್ಲ.
ಇವನ ಕಿವ್ಯಾಗ ಒಬ್ಬ ಗಂಡ ಅದಾನ,
ಹ್ಞೂ, ಇವ್ ಯಾವ ಗಂಡ
ಹೇಳ್ತಾನ ಶಾನೆ ಅದಾನ.
ಹಾ ಹಾ ಹಾ
ಅದಕ್ಕೆ ತಮ್ಮ ಸುಮ್ಮ ಏನು ನೆತ್ಯಾಗ ಒಬ್ಬ ಯಾನ್ ಹಸ್ತೈತಿ ಇಟ ಕೇಳ್ಯಾನ ಪಾಡ, ಇನ್ನು ಹೋಳಿ ಹುಣ್ಣಿಮ್ಯಾಗ ಹೊಯ್ಕೋತೀರಿ ಯಾಕಂತ ಕೇಳಿಲ್ಲ.
ಹಾ ಹಾ.
ಅದೊಂದು ಚಲೋ ನಮ್ಮ ಜನ್ಮ.
ಏ ಅದು ಬರಾಬರಿ ಐತ್ರಿ, ಅವಂದು ಬರಾಬರಿ ಐತಿ.
ಹಾ ಹೆಂಗ
ಮತ್ತ ಅವಂದ್ ಯಾವ್ದು ಕಾರ್ಯ ರೀ?
ತಮ್ಮ ದೀಪಾವಳಿ ಹೆಣ್ಣಿಂದ, ಪಂಚಮಿ ಹೆಣ್ಣಿಂದ, ಹಾ ಮತ್ತ ಈ ರಕ್ಷಾಬಂಧನ ಹೆಣ್ಣಿಂದ, ಇವೆಲ್ಲ ಹಬ್ಬಗಳು ಹೆಣ್ಣಿನೂ ಆಗ್ತಾವ.
ಹಾ, ಏನಿಂದ? ಹಾ ಹಾ ಹಾ, ಏನಿಂದ? ಇವು ಹನ್ನೊಂದು ಎಷ್ಟದ ಎಲ್ಲ ಹೆಣ್ಣಿನ ಹಬ್ಬ ಅದಾವು.
ಇವಂದ್ ಯಾವ್ದೈತಿ ಹೊಯ್ಕೊಳದ?
ಇವ್ದ ಯಾವ ಹಬ್ಬ ರೀ? ಹಾ, ಆ ಕಡೆ ಅದು ಒಂದರಿ ಒಂದ.
ಗಂಡಿಗೆ ಬೆಳಸೋ ಪೋಂಡರ ಬಂದೆ, ಏ ಗಂಡಸರ್ ಹುಟ್ಟಿಲ್ಲ ಗಂಡೇಲಿ, ನಿನ್ನ ಸೊಂಡಿಗೆ ಹೊಡೆದಾರೋ ಹ್ಯಾಂಡೇಲಿ. ಏ ಗಂಡ ಹೆಚ್ಚಂತ ಬಂಡ ಮಾಡವನ್ ಹುಟ್ಟಿರೇನು ಗಾಳಿ, ತಮ್ಮ ನೀವು ಹುಟ್ಟಿರೇನು ಬೊಟ್ಟೇಲಿ. ಏ ಗಂಡ ಹೆಚ್ಚಂತ ಬಂಡ ಮಾಡವನ್ ಹುಟ್ಟಿರೇನು ಗಾಳಿಲಿ. ಆಗಿ ಭೂಮಿಗೆ ಹೆಪ್ಪ ಬಸವಣ್ಣ ಕೊಟ್ಟನಂತ.
ಹೇಳ್ತಾನ.
ಏ ಹೇಳತೀರಿ ಶಾಸ್ತರ ನಿಮ್ಮ ಕೂಡ ಎಂತ ದೋಸ್ತಾರ. ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಹುಟ್ಟ ಕೇಳಿಲ್ಲೇನ ವೇಸ್ತ, ಗಂಡ ಹಣ ಕೇಳಿಲ್ಲೇನ ವೇಸ್ತಾರ, ಕೇಳಿಲ್ಲೇನ ವೇಸ್ತಾರ.
ಹುಟ್ಟ್ಯಾನ ಕೇಳಿಲೇನೋ ಮೂರು ಮಂದಿ ಕೇಳಿಲೇನೋ ಸ್ಥಾನ.
ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಹುಟ್ಟ್ಯಾನ,
ಕೇಳಿಲೇನೋ ವಿಸ್ತಾರ.
ಗಂಡ ಹಣ ಕೇಳಿಲ್ಲೇನ ವೇಸ್ತಾರ. ಅದಕ್ಕೆ ಮೊದಲ ಭೂಮಿ ಎದ್ದೇದಿಲ್ಲ. ಏ ಹೆಂಗ ಆತು ಆಕಾರ ನಿನ್ನೆ ಹುಟ್ಟ್ಯಾನ ಬಸವೇಶ್ವರ. ಏ ಆಧಾರಿಲ್ಲದ ಸುಳ್ಳ ಯಾಕ ಹೋದ್ರ ತಿಳಿತೋ ನಿಮ್ಮ ಮಜ, ಮೂರು ಮಂದಿದ ತಿಳಿತೋ ನಿಮ್ಮ ಮಜ, ಕಣದಾಳದವ್ರದ ತಿಳಿತೋ ನಿಮ್ಮ ಮಜ ಕೋರ. ಏ ಆಧಾರಿಲ್ಲದ ಸುಳ್ಳ ಯಾಕ ಹೋದ್ರ ತಿಳಿತೋ ನಿಮ್ಮ ಮಜ, ಕಣದಾಳದವ್ರ ತಿಳಿತೋ ನಿಮ್ಮ ಮಜ ಕೋರ, ತಿಳಿತೋ ನಿಮ್ಮ ಮಜ ಕೋರ.
ಕೋರ ಗಂಡ ಹಾಡೋ
ಭೂಮಿ ತಯಾರಾಗುವುದಕ್ಕ ಬೀಜ ಬೇಕಂದ್ರಿ.
ಮೊದಲ
ಪಂಚಭೂತ ಕೂಡಲಾರದ ಬ್ರಹ್ಮ ಸೃಷ್ಟಿಯಾಗ
ಎಲ್ಲ
ಪಂಚಭೂತಕ ಬೀಜಲ್ಲಿ ಹೇಳಬೇಕ ನೀವ. ಆಕಾಶಕ ಬೀಜ ಯಾವಾದೋ ಬರೆ ಬಯಲ ರೂಪ ಇರವಾದೋ ಇದು ನಿನ್ನ ಜೀವಕ ತಾಪದೋ. ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹಾಡೋದು ಪಾಪ, ಹಾಡೋದು ಪಾಪದೋ. ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹಾಡೋದು ಪಾಪ, ಹಾಡೋದು ಪಾಪದೋ ಆಗಿ. ಏ ನೀರೇ ನಿರಾಕಾರ ಎತ್ತ ಅಂದ್ರಿ ನೀವು ಮದ.
ಮೊದಲ
ನೀರಿಗೆ ಹೆಪ್ಪ ಕೊಟ್ಟವನ ಹೆಸರ ಹೇಳ.
ಕೊಲ್ಲ
ನಿಗರ್ಯಾಡಿ ಹಾಡಿ ನೀವ ನಮದೇನ ಕೇಳ್ತೋವ.
ಅದೆಲ್ಲ
ಸಿಗಬಾರ್ದ ಸಿಕ್ಕಿದಿರಿ ಬಂದು ಅಲ್ಲಿ ಇಲ್ಲಿ ಇವ ಪದಗಳ ತಂದು ಇದನ್ನ ಬಿಟ್ಟ ಹೇಳ ಮಾತು
ಮಾತಾಂದು
ಚಲೋ ಶಿಕ್ಷಾ ಕೊಡ್ತೀನಿ ನೀನು ಹಾಡಬಾರದೆಂದು ಮುಂದ ಎಂದೆಂದು ಹಿಂದ ಎಂದೆಂದು. ಚಲೋ ಶಿಕ್ಷಾ ಕೊಡ್ತೀನಿ ನೀನು ಹಾಡಬಾರದು ಕೇಳ ಎಂದೆಂದು ಹುಡುಗ ಎಂದೆಂದು. ನೀ ತಿಳಿದ ನೋಡು ತಮ್ಮ ಗಾಳಿ ಒಳಗ ಬೀಜಲ್ಲ,
ಹೌದಾ?
ನೀರಿನ ಒಳಗ ಸಹಿತ ಗಂಡಿನ ಬೆಂಕಿಗೆ ಬೀಜ ಯಾವಲ್ಲಿ ಐತಿ ಹೇಳ.
ಗಂಡಿನ ಕೋಲ ಹೇಳಬಲ್ಲ
ಇವ ಪಂಚಭೂತಗಳ ಐದು ಐದಕ್ಕೈದು ಆರು ಇಪ್ಪತ್ತೈದು ಪಂಚಕರಣಿ ನೋಡು ನೀ ತೆರದು.
ಕೈದ ಎಪ್ಪತ್ತೈದು ನೀ ತೆರದೋ ತಮ ತೆರದೋ
ನಮ್ಮ ಗಿಡದ ಒಳಗ ಉತ್ಪತ್ತಿ ನಿಮ್ಮ ಬೀಜ ಹಾಳ ಬೀಜೆಂದು ಕೊಳಕ ಬೀಜ ಹುಳಕ ಬೀಜೆಂದು. ತಮ್ಮ ಏನು ಕೇಳ್ತಾರ ನೋಡಿ ಯಾವ ಒಂದೇ ಗೈಬಿ ಸಾಬ್ರ.
ಹಾ, ಏನಾತ್ರಿ? ಹಾ, ಏನ್ ಕೇಳತ್ತಾರು?
ಗಂಡಿಗೆ ಬೆಳಸು ಪುಂಡಾರ ಬಂದಿರಿ, ಗಂಡಸರು ಹುಟ್ಟಿಲೋ ಗಂಡಿಲಿ, ನೀನ ಸ್ವಾಂಡಿ ಹೊಡೆದಿವ ಹೆಂಡಿಲಿ, ಗಂಡ ಹೆಚ್ಚಂತ ಬಂಡ ಮಾಡವ್ ನೀನು ಹುಟ್ಟಿದೇನೋ ಗಾಳಿಲಿ,
ಹಾ, ಹೆಂಡಿಲಿ ಹಾ, ಹುಟ್ಟಿದೇನೋ ಗಾಳಿಲಿ.
ಬಿದ್ದಿದೇನೋ ಬುಟ್ಟಿಲಿ.
ಅವ್ರು ಬ್ಯಾರೆ ಅಂದಾರಿ ಮತ್ತ.
ನಾವು ಜರ ಅದನ್ನು ಮುಚ್ಚಿಡ್ಬೇಕಾಗಿದೆ. ಯಾಕಂದ್ರ ಅಸಲಿನ ಶಬ್ದ ಅಡಿಗೆ ತಯಾರೈತಿಪ್ಪ, ಯಾವ್ದು ಹೊಟ್ಟಿಗೆ ಹತ್ತೈತಿ ಅಷ್ಟ ತಗೋಬೇಕಾಗೈತಿ, ಯಾವ್ದು ಹೊಟ್ಟಿಗೆ ಹತ್ತಂಗಿಲ್ಲ ಅದನ್ನು ದಂಡಿಗೆ ಸರಿಸಿಡ್ಬೇಕಾಗೈತಿ.
ಹಾ ಹಾ ಹೌದೌದ್ರಿ. ಹಾ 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 ಏನಂತ ಹೇಳತ್ತಾನು?
ಹಂಗ ಹೇಳತ್ತೇರಿ ಗಂಡ ಹಾಡೋರು.
ತಮ್ಮ ಹಾಡಿಕೆ ಮಾಡಿದ್ರೆ ಹೆಂಗ ಮಾಡಿರ್ಬೇಕು?
ಹಾ ಹೆಂಗ್ರಿ ಹಾಡಿಕೆ ಮಾಡ್ರ?
ಈಗ ಗಂಡನ ಬೆಳೆಸ್ಕೊತ ಬಂದಿದ್ದಿ.
ಹಾ ಬಂದಾನು.
ಎನಕ ಸಂದಿನ್ಯಾಗ ಗಂಡ ದೊಡ್ಡವ, ಗಂಡನೇ ಸರ್ವಸ್ವ, ಗಂಡನೇ ಹೆಚ್ಚಿನವ ಅಂತ ಹೇಳಿದ್ದಿ.
ಹಾ ಹೇಳಿದ್ರಲ್ಲ.
ಮಹಾಭಾರತ ಲೇಖಿ ನಾವು ಗಂಡ ಕಮ್ಮಿ ಅದಿ ಅಂತ ಹೇಳಿ ಪುರಾಣ ಲೇಖಿ ಗಂಡನ ಕಮ್ಮಿ ಮಾಡ್ಕೋತ ಬಂದಿದ್ದೀವ.
ಹಾ ಹಾ ಬಂದರಿ.
ಗಂಡನ ಮಾಡ್ಕೊಳ್ಳೋದ ಮುಕ್ತಿ ಗಂಡಾಳ ಶಬರಿ ಅಂತ ಹೇಳ್ಕೊತ ಬಂದಿದ್ದೀವ.
ಹಾ ಹಾ ಏನ್ ಹೇಳ್ತಾ ನೀವು ಬೇರೆ ಹೇಳ್ತಾನ.
ಅವಾಗ ಇವ್ರೇನ್ ಹೇಳ್ರಿ? ಇವ್ ಹೇಳ್ತಾನು ಶಬರಿಗೆ ದೇವ್ರಂದ್ರ ಗಂಡ, ಗುರು ಅಂದ್ರ ಗಂಡ.
ಹಾ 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 ಹಾ
ಏ ತಮ್ಮ, ಯಾರ ಊರಾಗ್ರಿ ಬಡಸ್ಕೊಂಡು ಹೋದಿ ಇದನ್ನ ಇದ ಹೇಳಿ ಹೇಳಿ ಮತ್ತೊಂದು ಊರಾಗ ಇದು ಹೇಳಿ.
ಹಾ ಯಾಕ?
ರಾಮಕಿಗೇನ ಗಂಡ ಆಗ್ತಾನ ಶಬರಿಗೆ?
ಏನಿಲ್ಲ.
ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದದಕ್ಕ ಬೇರೆ, ಪ್ರಸಾದ ಬೇರೆ.
ಪ್ರಸಾದ ಬೇರೆ.
ಗುರು ಲಿಂಗ ಜಂಗಮ ಪಾದದಕ್ಕ ಪ್ರಸಾದನ ಬೇರೆ.
ಹಾ
ಬಾಳೆಹಣ್ಣ ಹೊರಗಿರ್ತಾಗ ಹಣ್ಣ, ಗುಡ್ಯಾಗ ಹೋಗಿ ಬತ್ತಂದ್ರ ಪ್ರಸಾದ.
ಹಾ ಇರ್ತದ. ಹಾ ಪ್ರಸಾದ.
ಹಂಗ ಗುರುನ ಬೇರೆ, ದೇವರ ಬೇರೆ, ಲಿಂಗ ಬೇರೆ, ಜಂಗಮ ಬೇರೆ.
ಹಾ ಹೌದೌದ್ರಿ.
ಹಿಂಗ
ಹೆಂಗ?
ರಾಮ ಬೇರೆ, ಗಂಡ ಬೇರೆ, ಗುರುನ ಬೇರೆ.
ಹಾ ಹೌದೌದ್ರಿ.
ರಾಮ ಶಬರಿಗೆ ಗಂಡ ಅಲ್ಲವ.
ಅಲ್ಲ ಅಲ್ಲ.
ನಿನಗ ನಾ ಕೇಳಿದ್ದ ಬೇರೆ, ನೀ ಬಂದ ನನಗ ಹೇಳೋದ ಬೇರೆ.
ಹಾ ಹೌದೌದ್ರಿ.
ಶಬರಿಗೆ ಗಂಡ ಇಲ್ಲ, ಗಂಡ ಇಲ್ಲದ ಮುಕ್ತಿ ಗಂಡಳತನ ಸಿದ್ಧಾಂತ ಕೊಟ್ಟನಿ.
ಹಾ
ಏ ಇಲ್ಲ, ಆಕಿಗೆ ಇಂಥವನ ಗಂಡದ ಅನ್ನುವತ್ತ ನೀ ಸಿದ್ಧಾಂತ ಕೊಡ್ಬೇಕಾಗಿತ್ತು.
ಸಿದ್ಧಾಂತ ಕೊಡ್ಬೇಕಲ್ಲ.
ರಾಮ ಆಕಿ ಗಂಡದನ ಅಂತ ಹೇಳ್ತಿ, ಎದರ್ಲೇರೆ ಬಡಿಲ್ ನಿಮ್ಮನ.
ಹಾ ಹಾ ಹಾ
ವಿಚಾರ ಮಾಡಿ ಮಾತಾಡೋ ಹುಡುಗ.
ಹೌದೌದ್ರಿ.
ಬಾಳ ಮೊದಲ ನಿನಗೊಂದು ಮಾತು ಹೇಳ್ತನ.
ಹಾ ಹೆಂಗ?
ಮಸೀಮನಾಳದವ್ರು ನಾವು ಪೇಚಿನ್ಯಾಗ ಹಾಕಿ ಒಮ್ಮೆ ಸಿಗಿಸಿ ಕೆಳಗೆ ಒಗದಿವ, ಎದ್ದ ಆಳಾಗು ಮುಸ್ಕಿಲತ್ತಿ ಬಾಳ ಬಿರಿ.
ಹಾ ಹೌದೌದ್ರಿ.
ಅದಕ್ಕ ಹೇಳೇನ್ಯ, ಮಸೀಬ್ನಾಳದವ್ರ ಸಂಗಟ ಹಾಡ್ಕಿ ಮಾಡೋದ ಬೇರೆ, ಎಲ್ಲಾರ ಸಂಗಟ ಹಾಡ್ಕಿ ಮಾಡೋದ ಬೇರೆ.
ಹಾ ಹಾ
ಮಸಬಿನಾಳ ವಿದ್ಯಾ ಬರೇ ಹಾಡ್ಕಿಗೆ ಬರ್ತಾಳಂದ್ರ ಸಾಕು, ಎಷ್ಟೋ ಗಂಡಾಡು ಬಗಲಾಗ ಉರಿ ಬಿಟ್ಟ ಕೌಂದಿ ಹೊಚ್ಕೊಂಡು ಮನ್ಯಾಗ ಮನಿಗ್ಯಾವ.
ಏನಾಗ್ತದ? ಹೌದೌದ್ರಿ.
ಕಿವು ಬಂದ ನೋಡ್ರಿ, ನೀನ್ ಹುಟ್ಟಿದ್ದು ಕಣ್ ತೆರೆದಾನ.
ಅಪ್ಪ ದೊಡ್ಡವ.
ಎದ್ರಾಗ ದೊಡ್ಡವ
ಎಲ್ಲಿ ದೊಡ್ಡ ಇವ ಅಪ್ಪ?
ಮ ಇದು ಅಲ್ಲದ ತಮ್ಮ.
ಹಾ ಈಗ ಹೆಂಗ?
ಈಗ ಸುದ್ದಿ ಬೇರೆ ಬಂದದ್ರಿ.
ಏನ್ ಬಂದದ?
ಹ್ಞೂ, ಯಾಕಂದ್ರ ಈಗ ಹಾಲು ಬರ್ತಾವತ್ರಿಪ್ಪ.
ಹಾ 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 ಹೆಂಗ್ರಿ? ಹೆಂಗ ಹಾಲು ಬರ್ತಾವತ್ತ?
ಹಾಲು ಹೆಂಗ ಬರ್ತಾವತ್ತ?
ಹಾ ಹೆಂಗ?
ಗಂಡ ಮುಟ್ಟಿದ ತಕ್ಷಣ ಹಾಲು ಬರ್ತಾವ. ಗಂಡ ಇರ್ಲಿಕ್ಕ ನಿನಗ ಹಾಲು ಬರಂಗಿಲ್ಲ ಅಂತ ಕಿವು ಬಂದ ನೋಡ್ರಿ, ಹಾಲಿನ ಮಾರ್ಯಾವ.
ಹಾ ಗಾಂಡ ಮುಟ್ಟ ಏಟ್ ಬಂದಾವ? ಮೊಳಕಾಲ್ ಮಠ ಬಂದಾವ ಏನ್ ಸೊಂಟ ಮಠ ಬಂದಾವ?
ಹೌದಾ?
ಬೇಕ್ರಲ್ಲ ಹಾಲು ಏಟ್ ಬಂದಾವ?
ಏ ತಮ್ಮ, ಗಂಡ ಮುಟ್ಟಿದ ಬಳಕ ಹಾಲು ಬರ್ತಾವತ್ತ ನೀ ಹೇಳ್ತಿ.
ಹಾ ಹಾ ಹಾ
ನನಗೊಂದ ಸಂಶಯ ಬರ್ತದ್ರಿ.
ಏನಾಗೈತಿ?
ಈ ಎಕ್ಕಿ ಗಿಡಕ್ಕ, ಹತ್ತಿ ಗಿಡಕ್ಕ, ಕಳಿ ಗಿಡಕ್ಕ ಹಾಲು ಬಿದ್ದ ಹಾಲು ಇವನ ಹೋಗಿದ್ದನ?
ಏ ಅಲ್ಲಿ ಇವ್ರು ತ್ಯಾಕಿ ಹೊಡ್ಕೊಂಡ್ ಕೂತಾರೆ ಹೋಗಿ.
ಸುಮ್ಮ ನಿನ್ನ ಮಾತಿನಂತೆ ಕೇಳತ್ತನ್ನ.
ಹಾ
ಗಂಡ ಮುಟ್ರ ಹಾಲು ಬರ್ತಾವ, ಎಕ್ಕಿ ಗಿಡಕ್ಕೆ ಹಾಲು ಬಿದ್ದಾವ, ಹಕ್ಕಿ ಗಿಡ ಹತ್ತಿ ಗಿಡಕ್ಕೆ ಬಿದ್ದಾವ, ಮತ್ತ ಕಳಿ ಗಿಡಕ್ಕೆ ಬಿದ್ದಾವ.
ಹಾ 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 ಹಾ
ಇತ್ತಕ್ಕೆಲ್ಲ ಯಾರು ಹಾಲು ಕೆಡಿವ್ಯಾರು?
ಇವ್ರ ಅಲ್ಲಿ ತ್ಯಾಕಿ ಹೊಡ್ಕೊಂಡ್ ಕೂತಾರ ಅಲ್ಲಿ.
ಹೋಗಿದ್ದೇನ ಲಕ್ಷ್ಮಣ? ಮತ್ತ ಎಕ್ಕಿ ಗಿಡದಾಗ ಗಿಡಗಳು ಫರ್ಕ್ ಅದಾವ್ರಿ. ಮತ್ತ ಹೆಣ್ಣು ಎಕ್ಕಿ ಗಿಡನ ಬೇರೆ, ಗಂಡ ಎಕ್ಕಿ ಗಿಡನ ಬೇರೆ.
ಹೆಂಗ? ಹಾ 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 ಹಾ.
ಹಾ, ಹೆಣ್ಣು ಎಕ್ಕೆ ಗಿಡ ಕಟ್ಟ ಹಾಲು ಬೀಳ್ಬೇಕಾಗಿತ್ತು.
ಹ್ಞೂ, ಗಂಡ ಅಕ್ಕಿ ಗಿಡಕ್ಕೆ ಏನಾಗ್ತತಿ?
ಅದಕ್ಕೂ ಹಾಲು ಬೀಳೋದವ.
ಹ್ಞೂ, ಅದಕ್ಕೆ ಯಾರು ಹೋಗಿ ಮುಟ್ಟ್ಯಾರ?
ಇವನ ಹೋಗಿದ್ರಿ, ಇವಂದು ಹೋದ ಊರಿದ್ದಲ್ಲಿ.
ಹ್ಞೂ ಹಾ.
ಅಲ್ಲ, ನಿನ್ನ ಹಾಲಿಗೆ ಬೆಂಕಿ ಹತ್ತಲಿ. ಏನು ಏನು ಮಾತಾಡ್ತಿ?
ಹಾ ಹಾ.
ಏ ತಮ್ಮ, ಇದೊಂದು ಮಾತ.
ಹಾ, ಏನಾಗೈತಿ? ಹಾ ಹಾ.
ಹೆಣ್ಣಿಗೆನ ಗಂಡ ಹೋಗಿ ಹೆಣ್ಣಿಗೆ ಮುಟ್ಟಿದ ತಕ್ಷಣ ಎದಿಗೆ ಹಾಲು ಬರ್ತಾವ, ಒಪ್ಪುಗೋಣ.
ಹೌದೌದ್ರಿ.
ಆ ನಿನ್ನ ಮನೆಗೆ ಬಂದ ಬಳಕ ನನಗೆ ಎದಿಗೆ ಹಾಲು ಬಿದ್ದವು.
ಹಾ ಹಾ.
ಸತತ ಬೀಳ್ಕೋತ ಇರ್ಬೇಕವ.
ಹಾ, ಇರ್ಬೇಕ್ರಿ.
ನೀ ಒಂದು ಸಲ ಮುಟ್ಟಾಟ ಗಪ್ಪ ಇರ್ತೇನೆ ಅದ್ರ ಮೇಲೆ.
ಹಂಗ್ಯಾಂಗ ವಯಸ್ಸು ಎಟ್ಟಾಗಿರ್ತೈತಿ?
ವಯ ವಯಸ್ಸಾದ ಮೇಲೆ ಯಾಕೆ ಗಪ್ಪ ಆಗ್ತಾವ ಹಾಲು? ಅವಾಗ ಯಾಕೆ ಬರಂಗಿಲ್ಲವ?
ಅವಾಗ ಎಟ್ಟಾಗಿರ್ತಾವ್ರ ವಯಸ್ಸ?
ತಮ್ಮ ನೋಡು, ಇವಂಗೂ ಒಂದು ಐವತ್ತಾಗಿರ್ತಾವ, ನನಗೊಂದು ನಲವತ್ತೈದು ಐವತ್ತು ತಿಳ್ಕೊ.
ಹಾ. ಐವತ್ತಾಗಿರ್ತಾವು. ಹಾ, ನಿಮಗೂ ಐವತ್ತ ಹಿಡ್ರಲ.
ಹಾ, ಮತ್ತ ಅವಾಗೂ ಮುಟ್ಕೋತ ಇರ್ತಿಲ್ಲ ಲಕ್ಷ್ಮಣ, ಅವಾಗ ಯಾಕೆ ಹಾಲು ಬೀಳಂಗಿಲ್ಲ?
ಹಾ. ಅವಾಗ ಇವ್ರು ಸ್ವಿಚ್ ಆಫ್ ಆಗಿರ್ತೈತ್ರಿ. ಏನದ? Mobile.
Battery is Kanadal Lakshmana is low.
ಹಾ ಹಾ, ಮತ್ತ ಚಾರ್ಜ್ ಹಾಕ್ಲಕ್ ಇಲ್ಲೇ ಬರ್ಬೇಕ. ಎಲ್ಲಿ? ಈ ಕಡೆ ರೀ.
ನಮ್ಮ ಬೋರ್ಡ್ಕ ಬರ್ಬೇಕತ್ತೀಯ
ಹಾ, ಇಲ್ಲೇ ಬೋರ್ಡ್ಕ ಬರ್ಬೇಕ.
ತಮ್ಮ.
ಹಾ ಹಾ.
ಬ್ಯಾಟ್ರಿ ನಿಂದ ಲೋ ಮಾಡೋದು ನನ್ನ ಕೈಯಾಗದ, ಹೊಳ್ಳಿ ಚಾರ್ಜ್ ಮಾಡೋದು ನನ್ನ ಕೈಯಾಗದ.
ಹಾ ಹಾ, ಗೊಂಬಿ ಬೇಕ್ರಲ್ಲ, ಮುಂದೆ ಗೊಂಬಿ ಬಿದ್ದಾಗ ಮಾಯ.
ಸೋಮ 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 ಗೊಂಬಿದ್ದಾಗ ಒಳಗ ಕಾಮ ಉತ್ಪತ್ತಿ ಆಗ್ತತಿ.
ದೋತ್ರ ನೋಡ್ರೆ ಮಾಯ ಆಗುದಿಲ್ಲ.
ದೋತ್ರ ನೋಡ್ರ ಮಾಯ ಆಗ್ತತಿ, ನಾ ಬಡದಾಡ್ ಚಾಲು ಆಗ್ತಾವ.
ಸೀರಿದ್ರ ನಾ ನೋಡಿ ಹೆಂಗ ಜಿಗಿದಾಡ್ತಾನ, ಥೈ ಥೈ ಕುಣಿತಾನ.
ಅದಕ್ಕ ತಮ್ಮ, ಏನ ಗಂಡ ಮುಟ್ರ ಬೀಳ್ತಾವಂದಿ, ಗಂಡನ ಮುಟ್ಸ್ಕೊಳಲ್ದ ಒಬ್ಬಾಕಿ ಇದಿ ಹಾಲು ಬಿದ್ದಾವ.
ಹಾ ಹಾ. ಹಾ, ಮತ್ತೇನಾಗೈತಿ? ಹಾ, ಯಾರಿಗ್ರಿ?
ಇದೆಲ್ಲ ಬಹಿರಂಗದನ ತಿಂದ ಪುರಾಣ ಲೇಖೆ ಹೇಳ್ತಾನೆ ಕೇಳು.
ಹಾ, ಹೆಂಗ?
ಗಂಡ ಮುಟ್ರಾಟ ಹಾಲು ಬೀಳ್ತಾವಂದಿ, ಗಂಡನ ಮುಟ್ಸ್ಕೊಳಲ್ದನ ಒಬ್ಬಾಕಿಗೆ ಹಾಲು ಬಿದ್ದಾವ.
ಹಾ, ಯಾರಿಗ್ರಿ?
ಯಾವ ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು ಅಡವ್ಯಾಗ, ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು ಬೀರ ದೇವ್ರ ಒಂದ ತೊಟ್ಲ ಒಳಗ ಬಿದ್ದಾಳತ್ತಿದ್ದ.
ಹಾ, ಏನಾತು? ಹಾ ಹಾ. ಏನಾತ ಅವಾಗ?
ಬೀರ ದೇವ್ರ ಅಳುವಂತ ಟೈಮ್ದೊಳಗ ಅಕ್ಕವ ಮಾಯವನ ಕಿವಿಗೆ ಶಬ್ದ ಬಿತ್ತಿದ ಬಂದ.
ಹಾ ಹಾ, ಏನಾತು?
ಯಾವ ಕೂಸಳಕತ್ತದವ ಇಷ್ಟೊಂದ ಹೇಳಿ ತಿಳ್ಕೊಂಡು ಅಕ್ಕವ ಮಾಯವ ಹೋಗಿ ತೊಟ್ಲ ಒಳಗ ಅಳುವಂತ ಬೀರದೇವರ ನೋಡ್ರು.
ಹಾ ಹಾ. ಹಾ ಹಾ.
ಆವಾಗ ನೋಡಿದ ತಕ್ಷಣ ಬೀರದೇವರ ತಳ ತಳ ಹೊಡೆಲತ್ತಿತ್ತ ಬಂಗಾರ ವರ್ಣ ಕೂಸ.
ಹಾ ಹಾ.
ಆವಾಗ ಕೂಸಿನ ಶಬ್ದ ಕೇಳಿದ ತಕ್ಷಣ ಯಾವ ಮಾಯವನ ಎದಿಗೆ ಹಾಲು ಬಿದ್ದಾವ ತಮ್ಮ, ಆಕಿನ ಯಾವಲ್ಲಿ ಗಂಡನು ಇಲ್ಲ ಆಕಿಗೆ.
ಏನಾತು? ಹೌದ್ ಹೌದ.
ಅವಾಗ ಗಂಡನ ಮಾಡ್ಕೊಳಕ್ಕಿಂತ ಮುಂಚೆನ ಮಾಯವನ ಎದಿಗೆ ಹಾಲು ಬಿದ್ದಾವ.
ಎಲ್ಲ. ಹಾ ಹಾ.
ಬೇಕಾದ್ರ ಹಾಲು ಮತದ ಸಮಾಜದವ್ರನ್ನ ಹೋಗಿ ಕೇಳು.
ಹಾ ಹಾ.
ಸದ್ದ ಇದು ಬೇಕಂದ್ರ ಪುರಾಣ ಲೇಖಿ.
ಹಾ, ಅಲ್ಲಿ ಅಲ್ಲಿ ಹೋಗ್ಯಾರ ನೀವು ಗಾಂಡ್ರ.
ಅವಾಗ ಹೋಗಿದ್ರು ಹಂಪರ್ಕೊಂಡ
ಹ್ಞೂ, ಅವಾಗ ಹೋಗಿ ಬಿಡ್ಬೇಕಲ್ಲ.
ಬಂದ ಸ ಅದನ್ನ ಪ್ರಶ್ನೆ ಉತ್ತರ ಬಿಡುಗಡೆ ಮಾಡು.
ಹ್ಞೂ, ಹಾಲು ಬಿದ್ದಿದ್ರೆ ನಮ್ಮಲ್ಲಿ ಎಪ್ಪತ್ತು ವರ್ಷ ಆತು, ಒಟ್ಟ ಹಾಲ ಬಿದ್ದಿಲ್ಲ.
ಹಾ ಹಾ.
ಅಲ್ಲಿ ಏನೂ ಇಲ್ಲ.
ಹಾ ಹಾ ಹಾ.
ಬೀಜ ಬೆಳಿವಾತು, ಹಾಲು ಬೀಳುವಾಲು.
ಏ ಅಂದ್ರೂ ಇರ್ಬೇಕು ತಮ್ಮ.
ಹೆಂಗ?
ಬೀಜನಾಗ ಬೀಜ ಇವು ಕಣದಾಳ ಬೀಜ ಪರ್ಕದಾವ ಗಪ್ಪ ಒಂಜರ.
ಇದು ಹೆಂಗ್ರಿ?
ಎಲ್ಲಾ ಬೀಜ ಲೌಕರ್ ನಾಡ್ತಾವ ಖರೆ, ಇವು ಬೀಜ ಬೇರೆ ರೀ.
ಇದು ಹೆಂಗ?
ಇವು ಕೋತಂಬರಿ ಬೀಜ ಇದ್ದಂಗ ಚಪ್ಪಲ್ಗಾಲಿ ಯಾರ್ದ ಚಂಡ ಆಟ ನಾಡ್ತಾವ್ರಿ ಇವು.
ಅನ್ಕತಕ ಇಲ್ಲ ಇವು.
ಅನಕತಕ ಗಪ್ಪ ಇರ್ತೈತಿ ಅದು ಗಡಿ.
ಹಾ ಹಾ.
ತಮ್ಮ, ನಮಗ ಅಸಲಿನ ಮಾತಾಡಬೇಡ, ಅಸಲಿನ ಮಾತಾಡಿದಿ ನಿನ್ನ ಮಣ್ಣು ಕುಡ್ತಕ ಬಿಟ್ಟು ಮಗಳ ಅಲ್ಲ.
ಹಾ ಹಾ. ಏನಾಗ್ತದ? ಹೌದು ಹೌದು.
ಹ್ಮ್, ಇದು ಅಲ್ಲದ ಏನ್ ಹೇಳಿದಿ? ಅಪ್ಪ ಬಾಳ ದೊಡ್ಡವ.
ಏ ಅಪ್ಪ ಬಾಳ ದೊಡ್ಡ ಅಂತ ಹೇಳ್ತಾನ.
ಕೂಡ ಅವ್ರ ಅಪ್ಪನ ಸುದ್ದಿ ತೆಗದ ಅವನ ಕೈಯಾಗ.
ಹಾ ಹಾ.